Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಬೆಂಡೆಕಾಯ್ದೊಂದು ಮಸಾಲ ಕರಿ ಮಾಡಿ ತೋರಿಸ್ತೆ ಫ್ರೆಂಡ್ಸ್. ಅದಕ್ಕೆ ಬೇಕಾದ ಐಟಮ್ಸ್ ನೋಡಿ: ಬೆಂಡೆಕಾಯಿ, 2 ನೀರುಳ್ಳಿ, ಒಣಮೆಣಸು, 1 ಟೇಬಲ್ ಸ್ಪೂನ್ ಕಾಯಿ, ಒಂದು ಅರ್ಧ ಟೀ ಸ್ಪೂನ್ ಜೀರಿಗೆ, 1 ಟೀ ಸ್ಪೂನ್ ಕೊತ್ತಂಬರಿ, ಒಂಚೂರು ಹಿಂಗು ಮತ್ತು ಉಪ್ಪು. ಫಸ್ಟಿಗೀಗ ಬೆಂಡೆಕಾಯಿ ಮತ್ತು ನೀರುಳ್ಳಿ ಕತ್ತರಿಸ್ಕೊಂಡು ಬರ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಬೆಂಡೆಕಾಯಿ ಒಂದು ಕತ್ತರಿಸ್ಕೊಂಬ. ನೋಡಿ ಫ್ರೆಂಡ್ಸ್, ಬೆಂಡೆಕಾಯಿ ಕತ್ತರಿಸ್ಕೊಂಡಾಯ್ತು. ಈಗ ನೀರುಳ್ಳಿ ಸಹ ಹಾಗೆ ಕೊಚ್ಕೊಂಬ. ನೀರುಳ್ಳಿ ಒಂದೆರಡು ನೀರುಳ್ಳಿ ಹಾಕೊಂಡೆ. ಒಂದು 3 ಟೇಬಲ್ ಸ್ಪೂನ್ ಆಪಷ್ಟು ನೀರುಳ್ಳಿ ಬೇಕತ್ತ, ಅಷ್ಟಾಯ್ತು. ಈಗ ಒಲೆ ಮೇಲೆ ಬಾಣಲೆ ಇಟ್ಕೊಂಬ. ಬಾಣಲೆಗೆ ಒಂಚೂರು ಎಣ್ಣೆ ಹಾಕಂತ ಐತೆ. 1 ಟೇಬಲ್ ಚಮಚ ಎಣ್ಣೆ ಹಾಕೊಂಡಿದೆ. ಈರುಳ್ಳಿ ಹಾಕೊಂತ ಇದ್ದೆ. ಮೆಣಸು, ಕಾಯಿ, ಜೀರಿಗೆ, ಕೊತ್ತಂಬರಿ, ಇಂಗು, ಉಪ್ಪು ಇದಿಷ್ಟು ಮಿಕ್ಸಿಯಲ್ಲಿ ಹರ್ಕೊಂಬತ್ತೆ ಫ್ರೆಂಡ್ಸ್. ನೀರುಳ್ಳಿ ಒಂದು ಬದಿ ರೋಸ್ಟ್ ಆಗ್ತಾ ಇರಲಿ. ನೀರುಳ್ಳಿ ಒಂಚೂರು ಟ್ರಾನ್ಸ್ಪರೆಂಟ್ ಆದ ಕೂಡಲೇ ಈ ಬೆಂಡೆಕಾಯಿ ಹೋಳ ಹಾಕೊಂಬ. ಇದನ್ನೊಂಚೂರು ಫ್ರೈ ಮಾಡ್ತಾ ಇಕ್ಕೊಂಬ ಹೀಗೆ. ಫ್ರೆಂಡ್ಸ್, ಒಂಚೂರು ಹಾಫ್ ಫ್ರೈ ಆಗೋವರೆಗೂ ಸಾಕು. ಒಂದು ಹಾಫ್ ಬೆಂದ ಮೇಲೆ ನಾವು ಮಿಕ್ಸಿಯಲ್ಲಿ ಹರ್ಕೊಂಬ ಮಸಾಲೆ ಹಾಕೊಂಡು ಬಿಡುವ ಇದಕ್ಕೆ. ಒಂಚೂರು ಬೇವಿನೆಲ್ಲ ಕತ್ತರಿಸಿ ಹಾಕಂತ ಐತೆ. ಸಣ್ಣ ಕತ್ತರಿಸಿ ಹಾಕೊಂಡ್ಬಿಟ್ರೆ ಹೆಕ್ಕುಗೆ ಸಿಕ್ಕುದಿಲ್ಲ, ನಮ್ಮ ಹೊಟ್ಟೆಗೆ ಹೋತು ಫ್ರೆಂಡ್ಸ್. ಹಾಗೆ ನಾನು ಅದಕ್ಕೆ ಸಣ್ಣ ಕತ್ತರಿಸಿ ಹಾಕಿಬಿಡೋದು. ಒಂಚೂರು ಅರಿಶಿನ ಸಹ ಹಾಕೊಂಡು ಬಿಡ್ತಾ ಇದ್ದೆ. ನೋಡಿ, ಅರ್ಧ ಬೆಂತಿದೆ ಈಗ. ಈಗ ನಾವು ಮಿಕ್ಸಿಗೆ ಹಾಕೊಂಡು ಮಸಾಲೆ ಹಾಕೊಂಡು ಬಿಡುವ ಇದಕ್ಕೆ. ಹಾಕಂತ ಇದ್ದೆ.
ಫುಲ್ ಡ್ರೈ ಮಾಡ್ಕೊಂಡ್ರೆ ನಮ್ಮ ಪಲ್ಯ ರೆಡಿ. ಒಂಚೂರು ರೋಸ್ಟ್ ಮಾಡ್ತಾ ಇರಬೇಕು. ನೋಡಿ ಫ್ರೆಂಡ್ಸ್, ತುಂಬ ಅಂದರೆ ತುಂಬ ರುಚಿ ಇತ್ತು. ನೋಡಿ, ಬೆಂಡೆಕಾಯಿ ಸಹ ಬೆಂದಾಯಿತು, ನೋಳಿ ಎಲ್ಲ ಸಹ ಹೋಯಾಯ್ತು, ಏನು ಹಾಕಲಿಲ್ಲ ಹುಳಿ ಎಲ್ಲ. ನೋಡಿ, ಇನ್ನು ಬೌಲು ಟ್ರಾನ್ಸ್ಫರ್ ಮಾಡ್ಕೊಂಬ. ಹಾಂ ಫ್ರೆಂಡ್ಸ್, ಹಾಕಿಬಿಡುವ ಪಲ್ಯ ಬೌಲಿಗೆ ಹಾಕಂತ ಇದ್ದೆ. ನೋಡಿ ಫ್ರೆಂಡ್ಸ್, ಎಷ್ಟು ರುಚಿಯಾದ ಬೆಂಡೆಕಾಯಿ ಮಸಾಲ ಕರಿ ರೆಡಿಯಾಗಿದೆ. ನಮ್ಗೆ ಚಪಾತಿಗೆ ಸಹ ಅಲ್ಲ, ಕೆಲವರು ಡೈಲಿ ಚಪಾತಿ ಸಹ ಬೇಕಾಗ್ತದೆ. ಯಾವಾಗಲೂ ಎಂತ ಕೂರೋ ಮಾಡೋದು, ಇಂಥೊಂದಿದ್ರೆ ಊಟಕ್ಕಾತು, ಆ ಥರ ಆತ ಆಚೆ ಚಪಾತಿಗೂ ಆತು ಫ್ರೆಂಡ್ಸ್. ಹಾಗೆ ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರಿಬೇಡಿ. Thank you.